Sudeep ಅವ್ರಿಗೊಂದು ಪರ್ಸನಲ್ ಕ್ವಶನ್. ನಿಮ್ಮ ಮನೇಲಿ ಏನ್ ಕಾಂಪ್ಲಿಮೆಂಟ್ಸ್, ಕಾಮೆಂಟ್ಸ್ ಸಿಗುತ್ತೆ ಪ್ರಿಯಾ ಅವರಿಂದ ಎಲ್ಲ ಪ್ರೋಗ್ರಾಮ್ ನೋಡಿ? ಯಾಕಂದ್ರೆ ನಿಮ್ ಕಾಸ್ಟ್ಯೂಮ್ಸ್ ಒಂದೊಂದ್ಸರಿ ಚೆನ್ನಾಗಿರುತ್ತೆ, ಒಂದೊಂದ್ಸರಿ ತು ಸುದೀಪ್ ಯಾಕಾದ್ರೂ ಇದನ್ನ ಹಾಕೊಂಡ್ರು ಅಂತ ನಾವು ಅನ್ಕೊಂತೀವಿ. ನಾನು ನಾನು ಇದನ್ನ ಹೇಳ್ತೀನಿ, ಯಾಕಂದ್ರೆ ನಿಮ್
ಹಂಗ್ ಬಂದಾಗೆಲ್ಲ ಬಾಳೆಯಲ್ಲಿ ನೆನ್ಸ್ಕೊಳ್ಳಿ.
ಇಲ್ಲ ಇಲ್ಲ, ನಾನು ಬಾಳೆ ಎಲೆ ನೆನೆಸ್ಕೊಂಡೆ ಏಜ್ ಅಲ್ಲ.
ಇಲ್ಲ ಮೇಡಮ್, ನಯ ಚಿಚಿ ಆತರ ಅಲ್ಲ. ಅವಾಗ ಅಯ್ಯೋ, ಆತರ ಹೇಳಿಲ್ಲ. ಅವಾಗ ನಿಮಗೆ ಅನ್ಸುತ್ತೆ ಅಟ್ಲೀಸ್ಟ್ ಬಟ್ಟೆ ಹಾಕೊಂಡ್ ಬಂದಿದ್ದಾರೆ ಬಿಡ ಅವಾಗ ಅಂತ ಅನ್ಸುತ್ತೆ ನಿಮ್ಗೆ. ಇಲ್ಲ ಮೇಡಮ್, ಸಿ ಸಿ ಇವ ಎಸ್ ಮ್ಯಾಮ್, ಚಿಚಿ ಮ್ಯಾಮ್, ನಾ ಏನ್ ಮೇಡಮ್ ನೀವು, ನಾನು ಇವ್ರು ಕೇಳಿದಕ್ಕೆ ನಾನು ನಿಮಗೆ ಆತರ ಹೇಳ್ತೀನಿ.
ಏ, ನಾನು ಸೀನಿಯರ್ ಸಿಟಿಸನ್, ಹಂಗೆಲ್ಲ ಯೋಚನೆ ಮಾಡಲ್ಲ.
ನಾನು ಏನಂದ್ರೆ ಕೆಲವು ಟೈಮ್ ಏನಾಗುತ್ತೆ, ಆ, ನನ್ನ designers they are also human being.
ಹ್ಮ್
ಎಲ್ಲೋ ಒಂದ್ ಕಡೆ ಕೆಲವು ಟೈಮ್ ಸರಿ ಅನ್ಸುತ್ತೆ, ಚೆನ್ನಾಗಿ ಅನ್ಸಿರೋದು ಕ್ಯಾಮ್ರಾ ಹತ್ರ ಬಂದಾಗ ಹಾಗೆ ಅನ್ಸಿರ್ಬೋದು, ಚೆನ್ನಾಗಿ ಕಾಣ್ತಾರೆ ಇರ್ಬೋದು. ಬಟ್ ಅದು ಚೆನ್ನಾಗಿ ಕಾಣಿಸಿಲ್ಲ ಅಂದಿದ್ದಕ್ಕೆ ನೆಕ್ಸ್ಟ್ ವೀಕ್ ಬರೋದು ಅಪ್ಪ ಇದೇನ್ ಸಖತ್ತಾಗಿದೆ. So I think there's a dip that is there everywhere.
ಅದೇ ಇಲ್ಲ, Costumes ವಿಚಾರ ನನ್ ನಾನ್ ಕೇಳಿದ್ದು. ಪ್ರಿಯಾ ಅವರೆಲ್ಲ ಪ್ರೋಗ್ರಾಮ್ ನೋಡಿ ನಿಮಗೆ ಏನಾದ್ರು ಕಾಂಪ್ಲಿಮೆಂಟ್ಸ್, ಕಾಮೆಂಟ್ಸ್ ಈ ತರ ಮಾಡಿ ಅಥವಾ
ಇಲ್ಲ ಮೇಡಮ್, ಬಿಗ್ ಬಾಸ್ ಅನ್ನೋ ವಿಚಾರ ಬಂದಾಗ ಅವ್ರು ಯಾರು ನನ್ನ ಹತ್ರ ಏನು ಡಿಸ್ಕಸ್ ಮಾಡಕ್ ಹೋಗಲ್ಲ, because ನಾನು ಅದನ್ನ ಡಿಸ್ಕಸ್ ಮಾಡಕ್ ಬಿಡಲ್ಲ. ಅದು ಫಸ್ಟ್ ಇಂದ ಒಂದು ಬಂದ್ಬಿಟ್ಟಿದೆ.
ಹ್ಮ್
ಸೊ they all understand. ಏನಾಗುತ್ತೆ, ಪ್ರಿಯಾ ಅವ್ರಿರ್ಲಿ, ನನ್ನ ಮಗಳಿರ್ಲಿ, ನಮ್ಮ ತಾಯಿ ಎಸ್ಪೆಷಲಿ ತುಂಬಾ ಫಾಲೋ ಮಾಡ್ತಾರೆ. Priya also, she follows everything. But ಅವರು ಏನಕ್ಕೆ ನನ್ನ ಹತ್ರ ಡಿಸ್ಕಸ್ ಮಾಡಲ್ಲ ಅಂದ್ರೆ ಅವ್ರ ಒಪಿನಿಯನ್ ನನ್ನ ಮೇಲೆ ರಬ್ ಆನ್ ಆಗ್ಬಾರ್ದು.
ಹ್ಮ್
It's a very unbiased program. ಅಲ್ಲಿ ಏನಾದ್ರು ಸಿನಿಮಾ ಹೇಳ್ತಾರೆ, ಈ ಸಿನಿಮಾ ಈ ಸೀನ್ ಇಷ್ಟ ಆಗ್ಲಿಲ್ಲ, ಈ ಸಿನಿಮಾ ಚೆನ್ನಾಗಿಲ್ಲ, ಇದು ಅದ್ಭುತವಾಗಿ, ಇದು ಯಾಕೆ ಮಾಡಕ್ ಹೋದೆ, ಇದು ವರ್ಕ್ ಆಗಲ್ಲ. ಬಟ್ ಇದು when it is like this, and trust me, ನನ್ಕಿನ್ನ ಕಷ್ಟ ಅವ್ರಿಗೇನು ಆಕ್ಚುಲಿ ಹೇಳ್ದೆ ಇರೋದು. ಮನ್ಸಿಗೆ ಬಂದಿದ್ದು ಹೇಳ್ಬೇಕು, ಬಟ್ ಹೇಳ್ದೆ ಇರಕ್ಕಾಗಲ್ಲ. ಸೊ ನಾನೇನ್ ಮಾಡ್ತೀನಿ, ಬಿಗ್ ಬಾಸ್ ಅಂತ ಬಂದಾಗ ನಾನು ಯಾರ ಜೊತೆನೂ ನೋಡಲ್ಲ ಮೇಡಮ್.
ಹ್ಮ್
ಅವ್ರು ಏನ್ ಹೇಳಿದ ಫಸ್ಟಿಗೆ ಒಂಚೂರು ನಮ್ಮ ತಾಯಿ ಹೇಳೋರು, ಇವರು ಹೇಳೋರು, ಬಟ್ ಈಗ ಯಾರು, because they understand the intensity behind that. ಅದೇನಾಗುತ್ತೆ, ಈಗ ಒಂದು ಅಭಿಪ್ರಾಯ ರಬ್ ಆನ್ ಆಗೋದು ಬಹಳ ಈಸಿ.
ಹ್ಮ್
They understand that. ಅವ್ರು ಏನು ಹೇಳಕ್ ಹೋಗಲ್ಲ. ಬಹುಶಃ ಕೆಲವು ಟೈಮ್ ನಾನು ಮಾತಾಡಿದಾಗ ಕೆಲವ್ರು ಹೇಳ್ತಾರೆ, ನೀನ್ ಸ್ವಲ್ಪ ಕೋಪ ಜಾಸ್ತಿ ಮಾಡ್ಕೊಂಡ್ಯಾ ನೀನು, but then they understand why I did it, ಬಿಟ್ಬಿಡ್ತಾರೆ ಅಲ್ಲಿ.
ಹ್ಮ್ ಬಟ್ ನೀವು ಕುಕ್ ಮಾಡ್ತಾ ಇದ್ರಲ್ಲ, ಅದು ತುಂಬಾ ಚೆನ್ನಾಗಿತ್ತು, ನಮಗೆಲ್ಲ ಇಷ್ಟ ಆಗ್ತಾ ಇತ್ತು. ಕುಕ್ ಮಾಡಿ ಯಾರನ್ನಾದ್ರೂ ಕರಿತಿದ್ರಿ. ಯಾವತ್ತಾರ ಒಬ್ಬ ಜರ್ನಲಿಸ್ಟ್ ನನ್ನಂತವ್ರನ್ನ ಕರೀರಿ ಅಂತ ನಂಗೆ ಆಸೆ. ಯಾಕೆಂದ್ರೆ ಕುಕಿಂಗ್ ಅಂದ್ರೆ ನಂಗೆ ತುಂಬಾ ಇಷ್ಟ. ಆಮೇಲೆ ನೀವು ಎಷ್ಟು ವೆರೈಟಿ ಮಾಡ್ತೀರಾ, ನಮ್ಮನ್ನೆಲ್ಲ ನೀವು ಕರೆಯೋದಿಲ್ಲ. ಎಷ್ಟು ವರ್ಷ ನಾವು ನಿಮ್ ಜೊತೆ ಇಲ್ವಾ?
ಇದು ಪ್ರಶ್ನೆ ಅಂದ್ರೆ
ನಾನು ಬಂದು ತರ್ಟಿ ಫೈವ್ ಇಯರ್ಸ್ ಆಯ್ತು ಈ ಫೀಲ್ಡ್ಗೆ. ನೀವು ಒಂದಿನ ನನ್ನ ಬಿಗ್ ಬಾಸ್ ಕುಕಿಂಗಿಗೆ ಕರೀಲಿ ಅಂತ ತುಂಬಾ ಆಸೆ ಇದೆ.
ಮೇಡಮ್, ನೀವು ಇದು ಹೇಳಿದ್ರಲ್ಲ, ಖಂಡಿತ ಕರೆದು ನಾನು ಮಾಡ್ತೀನಿ. ಇದು ನನ್ನ ಮಾತು.
ಒಂದು ಡಿಶ್ ಮಾಡ್ಕೊಡ್ಬೇಕು ನನಗೆ.
ಡಿಶ್ ಮಾಡಿದ್ರೆ ವೆರೈಟಿ ಹೆಂಗ್ ಮಾಡ್ತೀನಿ ಅಂತ ಹೆಂಗ್ ಗೊತ್ತಾಗುತ್ತೆ?
ಹಾ, ಸರಿ ಸರಿ, ಆಯ್ತು, thank you so much.
ವೆರೈಟಿ ಮಾಡೋಣ ಬನ್ನಿ. ಇದು ಇದು ನೀವು ಕೇಳಿದಿರ, ನಾನು ಹಂಡ್ರೆಡ್ ಪರ್ಸೆಂಟ್ ಮ್ಯಾಮ್. ನಿಮ್ಮ ಒಬ್ಬರಿಗೆ ಆದ ತಕ್ಷಣ ಇವಾಗ ಅಲ್ಲಿಂದ ಸ್ಟಾರ್ಟ್ ಮಾಡ್ತಾರೆ ನೋಡಿದ್ರು, ನಮಗೆ ಕರೆದಿಲ್ಲ ಅಂತ. ಸೊ ಸರ್, ಹಿರಿಯರೇ, ನಿಮಗೂ ಅಷ್ಟೇ.
So this uh, to Mister Alok.
So I I definitely I think
So Mister Alok.
ನೀವು ಹೇಳಿದ್ correct madam.
ಹ್ಮ್ Tunga Tunga Renuka ಚಿತ್ರ ಮ್ಯಾಗಝೈನ್.
I think one of the one of the days ಎಷ್ಟು ಮಾಧ್ಯಮ ತಾನೇ ಕರೆಯೋದು. ಸೊ ನಾನು one of the days, maybe next year something, ನನ್ನ ನನ್ನ ಕೈ ಅಡುಗೆ ನನಗೆ ನೀವು ಎಷ್ಟು ಜನ ಗೊತ್ತಿಲ್ಲ ಮೇಡಮ್, ನನ್ನ ಮಾಧ್ಯಮಕ್ಕೆ ನಾನು ಮಾಡ್ಕೊಡ್ತೀನಿ.
ಹ್ಮ್. ಕೇಳಿರೋದು ನಾನು ಫಸ್ಟ್.
Super.
Such a sweet gesture. ಅದ್ರ ಮೂಲಕ ಈ question and answer session.
One second, Mister No, no, Mister Alok, last question.